ಮತ್ತೆ ನಮಸ್ಕಾರಗಳು. ನಾನು ಈಗ ಚುನಾವಣೆಯ ಕೊಂಚ ಮಾಹಿತಿಗಳನ್ನು ನಿಮ್ಮ ಮುಂದೆ ತೋಡ್ಕೊಳ್ಳೋದಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಈ ಬಾರಿ ಒಂದು ವಿಶೇಷವಾದ ಚುನಾವಣೆ ಅಂತ ಹೇಳಿದ್ದೆ. ಚುನಾವಣೆ ಹೇಗೆ ವಿಶೇಷ ಅಂದರೆ, ಹಿಂದೆ ಎಲ್ಲ ಬರೀ ಅಧ್ಯಕ್ಷರ ಪದವಿಗೆ ಚುನಾವಣೆ ನಡೀತಾ ಇತ್ತು. ಬರೀ ಅಧ್ಯಕ್ಷರಿಗೆ ಮೊದಲು ಬರೀ ಬೆಂಗಳೂರಿನಲ್ಲಿ ಮತದಾನ ನಡೀತಿತ್ತು. ತದನಂತರದ ದಿನಗಳಲ್ಲಿ ಕರ್ನಾಟಕದ ನಾನಾ ಭಾಗಗಳಲ್ಲಿ ಮತದಾನ ನಡೀತಾ ಇತ್ತು. ಈ ಬಾರಿ ಬೆಂಗಳೂರಿನ ಮೂರು ಹಾಗೂ ಹೊರಗಡೆಯ ಸುಮಾರು 17, ಟೋಟಲ್ ಆಗಿ 20 ಭಾಗಗಳಲ್ಲಿ ಚುನಾವಣೆ ನಡೀತಾ ಇದೆ. ಅದರಲ್ಲೂ ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ ವಿಶೇಷವಾಗಿ ಈ ಬಾರಿ 10 ಜನ ಅಭ್ಯರ್ಥಿಗಳಿದ್ದಾರೆ ಇದಕ್ಕೆ ಡಿಸ್ಟಿಕ್ ರೆಪ್ರೆಸೆಂಟೇಟಿವ್ ಅವರು ಹಾಗೂ ಅಧ್ಯಕ್ಷೀಯ ಗಾದಿಗೆ ಈ ಚುನಾವಣೆ ನಡೀತಾ ಇದೆ. ನಮಗೆ ಚುನಾವಣೆಯಲ್ಲಿ ಎರಡು ಬ್ಯಾಲೆಟ್ಗಳು ಸಿಗುತ್ತೆ, ಎರಡು ಬ್ಯಾಲೆಟ್ ಪೇಪರ್ಗಳು. ಆ ಚುನಾವಣೆ ನಡೆಯೋದು APS college, ಬೆಳಿಗ್ಗೆ 8 ಗಂಟೆಯಿಂದ 4 ಗಂಟೆವರೆಗೆ. ನಿಮಗೆ ಮೊದಲನೇ ಬ್ಯಾಲೆಟಲ್ಲಿ ಚುನಾವಣೆ ಕೊಟ್ಟಾಗ ಅಧ್ಯಕ್ಷರಿಗೆ ಮತ್ತು ನೀವು ಮತದಾನ ಮಾಡಬೇಕಾಗತ್ತೆ. ಅಧ್ಯಕ್ಷರ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಆ ಇಬ್ಬರು ಅಭ್ಯರ್ಥಿಗಳಲ್ಲಿ ತಾವು ದಯಮಾಡಿ ಎರಡನೇ ನಂಬರ್ ಆದ ರಘುನಾಥ್ ಅವರಿಗೆ ಚುನಾವಣೆ ಮಾಡುವುದರ ಮೂಲಕ ನೀವು ಬೆಂಬಲವನ್ನು ವ್ಯಕ್ತಪಡಿಸಬಹುದು. ಹಾಗೆಯೇ ಜಿಲ್ಲಾ ರೆಪ್ರೆಸೆಂಟೇಟಿವ್ಗಳು, ದಕ್ಷಿಣ ಕೇಂದ್ರದಲ್ಲಿ ಜಿಲ್ಲಾ ರೆಪ್ರೆಸೆಂಟೇಟಿವ್ಗಳಾಗಿ ಸುಮಾರು ನಾಲ್ಕು ಜನ ನಮ್ಮ ತಂಡದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗೆ ಟೋಟಲ್ ಆಗಿ 10 ಜನ ಸ್ಪರ್ಧಿಗಳಿದ್ದಾರೆ. ನಿಮಗೆ ನಾಲ್ಕು ಮತದಾನವನ್ನು ಮಾಡುವಂತ ಒಂದು ಅವಕಾಶ ಇದೆ. ಸೊ ನೀವು ನಾಲ್ಕು ಮತದಾನವನ್ನು ಮಾಡಿ, ಐದು ಮಾಡಿದ್ರೆ ನಿಮ್ದು ಡಿಸ್ಕ್ವಾಲಿಫೈ ಆಗ್ಬಿಡುತ್ತೆ. ಸೊ ಒಂದು ಅಧ್ಯಕ್ಷರಿಗೆ, ಜಿಲ್ಲಾ ರೆಪ್ರೆಸೆಂಟೇಟಿವ್ಗಳಿಗೆ ನಾಲ್ಕು, ಟೋಟಲ್ ಆಗಿ ನಿಮಗೆ ಐದು ಮತದಾನದ ಹಕ್ಕನ್ನು ಈ ಸಲ ಬಂದಿರುತ್ತೆ. ತಾವೆಲ್ಲರೂ ಇದನ್ನ ಮನಗಾಣ್ಕೊಂಡು ನಮ್ಮ ತಂಡಕ್ಕೆ ತಾವೆಲ್ಲ ಬೆಂಬಲವನ್ನು ವ್ಯಕ್ತಪಡಿಸ್ತೀರಾ ಅಂತ ಕೇಳ್ತಾ ನಮಸ್ಕಾರ ಸರ್. ನಮಸ್ಕಾರ.